நகுத்தா நகுத்தாடூ நீ நோரு பன்ஷா என்று ஹீகே இரலி ஹர்ஷ ஹர்ஷா தீப நின் நகூ தேவர ரூப நினை மகூ நகுத்தா நகுத்தாடூ நீ நோரு வன்ஷா ಉಲ್ಲಾಸದ ಶುಭ ದಿನ ಸಂತೋಷವೇ ಹುಡುಗೊರೆಯೋ ಇವತ್ತು ನೋಡಿ ಇವರು ಹುಟ್ಟೊಬ್ಬ ಆಚರಣೆ ಮಾಡಬೇಕು ಅಂತಂದ್ರೆ ಎಲ್ಲ ಸ್ನೇಹಿತರು ಸೇರ್ಕೊಂಡು ಮಾಡ್ತಿರೋದು ಇನ್ನು ನೋಡಿ ಇವರು ಡೇವಿಡ್ ಅಂತ ಇಲ್ಲಿ ಭಕ್ತಾದಿ ಇವರು ಇವರು ಜಸ್ಟ್ ಅವರು ಸೇವೆ ಮಾಡೋಕ್ಕೆ ಅಂತ ಬಂದಿರೋದು ಇವ್ರು ನೋಡಿ ಇವ್ರ ವ್ಯಕ್ತಿತ್ವ ನೋಡಿ ಗುಣ ನೋಡಿ ಇವರಷ್ಟು ಇವರೇನೆ ನೂರಾರು ಜನ ಮಕ್ಕಳಿಗೆ ವ್ಯವಸ್ಥೆ ಇವರೇ ಮಾಡಿರೋದು ಅನ್ನದಾತರು ಹಾಗೆ ಸರ್ವಜ್ಞ ಹೇಳ್ತಾರಲ್ಲ ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ ಅನ್ನ ದೇವರಿಗಿಂತ ಅನ್ಯ ದೇವರುಂಟೆ ಅನ್ನವಿರುವ ತನಕ ಪ್ರಾಣವು ಅನ್ನವಿದ್ದರ ಅನ್ನವಿದ್ದರೇ ಜೀವವು ಹಾಗಾಗಿ ಈ ಜಗದಲ್ಲೂ ಅನ್ನದಾತರೇ ದೈವ ಸರ್ವಜ್ಞ ಅಂತ ಅನ್ನದಾತರಿಗೆ ದೇವರುಗೊಳಿಸ್ತಾರೆ ರೈತರಾಗಲಿ ರೈತರಿಂದ ಬೆಳೆ ಬರಬೇಕು ಅಂದರೆ ಯಾರಾದರೂ ನಮ್ಗೆ ಕೊಡಬೇಕಲ್ಲ ಅಂತ ಒಂದು ಗುಣ ಇರೋವಂಥವ್ರು ಡೇವಿಡ್ ಅವರು ಇವರ ಒಂದು ನೇತೃತ್ವದಲ್ಲಿ ಇವರೇ ಮಾಡ್ತಿರೋದು ಈ ಹುಟ್ಟು ಹಬ್ಬ ಇವರಿಗೆ ನಾನು ಬಹಳ ಮುಖ್ಯವಾಗಿ ಇವರಿಗೆ ನನ್ನ ಕೃತಜ್ಞತೆ ನಾನು ಋತಪೂರ್ವಕ ಕೆಲಸಕ್ಕೆ ನಾನು ಇಷ್ಟಪಡ್ತೀನಿ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಬಾಬು ಅವರಾಗಲಿ ಡೇವಿಡ್ ಅವರಾಗಲಿ ಶಿವ ಅವರಾಗಲಿ ನಮ್ಮ ಕದರಣ್ಣ ಅವರು ಕದಿರ ಬನ್ನಿ ಸರ್ ನೀವು ಕದ್ರಣ್ಣ ಅವರು ಬಂದಿದ್ದಾರೆ ಅವರು ಬಹಳಷ್ಟು ಸಮಾಜ ಸೇವೆಯಲ್ಲಿ ತೋರಿಸ್ಕೊಂಡಿರೋಂಥ ವ್ಯಕ್ತಿತ್ವ ಸುಕುಮಾರ್ ಅವರು ಹೇಳಿದ್ದೀನಿ ಸುಕುಮಾರ್ ಅವರು ಹ್ಯೂಮನ್ ರೈಟ್ಸಲ್ಲಿ ಭಾಳ ಇಲ್ಲೊಂದು ಪ್ರಬಲ ನಾಯಕ ಇಲ್ಲಿ ನಮ್ಮ ಸುತ್ತಲಮುತ್ತಲೂ ಅಲ್ಲಿ ಅವರು ಬಂದಿದ್ದಾರೆ ಸೊ ಇವರೆಲ್ಲ ಬಂದು ಸೇರಿಕೊಂಡು ಇದು ಮಾಡ್ತಿರೋದು ಹುಟ್ಟುಹಬ್ಬ ಇಲ್ಲಿ ಇವರ ಒಬ್ಬ ಸ್ನೇಹಿತನಾಗಿ ಹೇಳಬೇಕು ಅಂದರೆ ಅಭಿಮಾನಿಯಾಗಿಯೂ ಬಂದು ಭಾಳಷ್ಟು ಜನ ಬಂದು ಸೇರ್ಕೊಂಡಿದ್ದಾರೆ ಇಲ್ಲಿ ಅದು ನನಗೆ ಗೌರವ ಇದೆ ಸರ್ ಇವ್ರ ಮೇಲೆ ಅವರು ಹೇಳಬೇಕು ಅಂದರೆ ಅವರು ದೊರೆ ಅಂದರೆ ಬೇರೆ ದೊರೆ ಅಲ್ಲ ನಾವೆಲ್ಲ ಧರ್ಮ ದೊರೆ ಅಂತ ಕರಿತೀವಿ ಸೊ ಆ ಥರ ಒಂದು ಸರಳ ಜೀವಿ ಸ್ನೇಹಜೀವಿ ಭಾಳ ಅದ್ಭುತವಾದಂಥ ವ್ಯಕ್ತಿತ್ವ ನಾನು ಕಂಡಂತೆ ಭಾಳಷ್ಟು ಜನ ನೋಡಿ ನೋ ನೋಡ್ತೀವಲ್ಲ ಮಕ್ಕಳ ಜೊತೇಲಿ ಮಕ್ಕಳಾಗಿರ್ತಾರೆ ಒಂಥರ ಭಾಳಷ್ಟು ಪ್ರೀತಿಯಿಂದ ಇರುವಂಥ ವ್ಯಕ್ತಿತ್ವ ಸರಳ ಜೀವಿ ಭಾಳಷ್ಟು ನಾವು ಯಾವುದೇ ಒಂದು ಸಮಾಜಮುಖಿ ಕೆಲಸಗಳು ತೊಡಸ್ಕೊಳ್ಬೇಕು ಅಂತಂದರೆ ತನ್ನನ್ನು ತಾನು ಪೂರ್ ತಂಪೂರ್ಣವಾಗಿ ಅರ್ಪಿಸ್ಕೊಳ್ತಾಳೆ ಅಲ್ಪಸ್ಕೊಳ್ತಾರೆ ಇವರು ಯಾವುದೇ ಒಂದು ಹೋರಾಟ ಆಗಲಿ ಯಾರಿಗಾದರೂ ಸೇವೆ ಮಾಡೋದ್ರಲ್ಲಾಗಲಿ ನಮ್ಮ ಈ ಭಾಗದಲ್ಲಿ ಎತ್ತಿದ ಕೈಯಿ ನಮ್ಮ ದೊರೆಯವರು ನಾನು ಅವ್ರನ್ನ ಧರ್ಮದೊರೆ ಅಂತಲೇ ಕರಿತೀನಿ ಇವತ್ತು ಈ ಹುಟ್ಟುಹಬ್ಬ ಎಷ್ಟು ಅರ್ಥಪೂರ್ಣವಾಗಿ ಆಚರಿಸ್ತಾರೆ ಅಂತಂದರೆ ಇಡೀ ಇಲ್ಲಿರೋ ಸುತ್ತಲೂ ಮುತ್ತಲೂ ಮನೆ ಎಲ್ರಿಗೂ ಅನ್ನದಾನ ಮಾಡೋದ್ರು ಮಾಡೋದ್ರ ಮೂಲಕ ಅವರು ಅವರ ಒಂದು ಆ ವ್ಯಕ್ತಿತ್ವನ ಮೆರಿತಾ ಇದ್ದಾರೆ ಅವರು ಹಾಗೆಯೇ ಮಕ್ಕಳಿಗೆ ಬ್ಯಾಟು ಬಾಲ್ ವಿತರಣೆ ಮಾಡೋದು ಆ ಬಿಗಿ ಬಾಕ್ಸ್ ಈಗಿಂದಲೇ ಮಕ್ಕಳು ದುಡ್ಡನ್ನ ಹೇಗೆ ಶೇಖರಣೆ ಮಾಡಬೇಕು ಹೇಗೆ ಇಟ್ಕೋಬೇಕು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನೋದನ್ನು ಆ ಹುಂಡಿ ಕೊಡೋದು ಕೊಡೋದ್ರ ಮೂಲಕ ಅವರು ಅವ್ರಿಗೂ ಮಕ್ಕಳಿಗೂ ಒಂದು ಮಾರ್ಗದರ್ಶ ದರ್ಶಕರಾಗಿ ಅವರು ಇರೋವಂಥ ವ್ಯಕ್ತಿ ನಮ್ಮ ಧರ್ಮದವರೇ ಅವರು ನಾನು ಇವ್ರ ಇವ್ರ ಬಗ್ಗೆ ಭಾಳಷ್ಟು ವಿಚಾರಗಳು ಭಾಳಷ್ಟು ಇದಾವೆ ಹೇಳಬೇಕು ಅಂತಂದರೆ ಒಂದೊಂದು ಹೇಳಬೇಕು ಅಂತಂದರೆ ಅವ್ರು ದಿನಪೂರ್ತಿ ತೊಗೊಳುತ್ತೆ ಅಷ್ಟೊಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾರೆ ಇಲ್ಲಿಂದ ಹೋಗ್ತಾರೆ ಕೆ ಜಿ ಎಫ್ಗೆ ಅಷ್ಟು ದೂರ ಹೋಗಿ ಅಲ್ಲಿ ಒಂದು ಸಮಾಜಮುಖಿ ಕೆಲಸಗಳನ್ನ ಅಲ್ಲಿ ಅಷ್ಟೊಂದು ಮಾಡ್ತಾರೆ ಅಂತಂದರೆ ಅಲ್ಲಿ ನನಗೆ ಫೋನ್ ಮಾಡಿ ಹೇಳ್ತಾರೆ ನನಗೆ ಸರ್ ಇದರ ನಿಮ್ಮ ಸ್ನೇಹಿತರು ಬಂದಿದ್ದರು ನಿಮ್ಮ ತುಂಬ ಒಳ್ಳೆ ಕೆ ಕೆಲಸಗಳು ಮಾಡ್ತಿದ್ದಾರೆ ಅಂತಾರೆ ಇಂಥವ್ರು ನೋಡಿ ಜನ ಸಮಾಜಕ್ಕೆ ಗುರುತಿಸಬೇಕು ಇಂಥವ್ರು ಮುಖ್ಯವಾಹಿನಿಗೆ ಬರಬೇಕು ಮೇನ್ ಸ್ಟ್ರೀಮಿಗೆ ಬಂದಿಲ್ಲ ಅಂತಂದರೆ ನಾವು ಕರ್ಕೊಂಡಿಲ್ಲ ಅಂದರೆ ಅಂತ ಅಂದರೆ ಇನ್ ಇಂಥವ್ರನ್ನ ನಮ್ಮನ್ನು ಆಳವಂಥವ್ರು ಬೇರೆ ರೀತಿ ಬಂದುಬಿಡ್ತಾರೆ ಸೊ ಹಾಗಾಗಿ ಯಾರಾದರೂ ಇಲ್ಲಿ ಇವತ್ತು ಮುಖ್ಯವಾಹಿನಿಗೆ ಬರಬೇಕು ಅಂತಂದರೆ ಸಮಾಜದಲ್ಲಿ ಸಾಮಾಜಿಕವಾಗಿ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ವ್ಯಕ್ತಿತ್ವ ಬರಬೇಕು ಈಗಾಗಲೇ ನೀವು ನೋಡಿದ್ದೀವಿ ನಾವು ನಮ್ಮಣ್ಣಲ್ಲಿ ರಕ್ಷಣೆ ಇಲ್ಲ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಾವು ತುಂಬ ಬಹಳ ಹಿಂದುಳಿದಿದ್ದೀವಿ ಸೊ ಇಂಥ ಜನ ಇಂಥ ಜನರನ್ನ ಇಂಥ ಜನಾಂಗನ ಒಂದು ಮುಖ್ಯ ವಾಹಿನಿಗೆ ತರ ಕರ್ಕೊಂಡ್ಬರಬೇಕು ಅನ್ನೋದರಲ್ಲಿ ಇವರು ಬಹಳಷ್ಟು ಉತ್ತಮ ಮುಖ್ಯವಾದ ಕೆಲಸಗಳು ಮಾಡ್ತಿದ್ದಾರೆ ನೋಡಿ ಪುಸ್ತಕನ ವಿತರಣೆ ಮಾಡ್ತಾರೆ ಈ ಯಾರಾದರೂ ಮಕ್ಕಳಿಗೆ ಫೀಸ್ ಕಟ್ಟಬೇಕು ಅಂತ ನಾನು ಬಹಳಷ್ಟು ಸರ್ತಿ ಹೇಳಿದ್ದೀನಿ ಅವ್ರಿಗೆ ಇಲ್ಲಿ ಸಮಸ್ಯೆ ಇದೆ ಅಂತಂದರೆ ಕೂಡಲೇ ನನ್ನ ಜೊತೆಲಿ ಸ್ಪಂದಿಸಿದ್ದಾರೆ ಸೊ ಹಾಗಾಗಿ ನಾನು ಇಷ್ಟೊಂದು ರಾಜರೋಷವಾಗಿ ಇಷ್ಟೊಂದು ಪ್ರೀತಿಯಿಂದ ಇಷ್ಟೊಂದು ಅಕ್ರೆಯಿಂದ ಇವತ್ತು ನಾನು ಬಂದು ನಾನು ಮಾತಾಡ್ತೀನಿ ಅಂತಂದರೆ ಅವರ ಒಂದು ಗುಣ ಮಾತ್ರನೇ ಸೊ ಹಾಗಾಗಿ ಇವ್ರಿಗೆ ನಾನು ಈ ಹುಟ್ಟು ಹಬ್ಬದ ದಿನ ನಾನು ಹೇಳೋದಿಷ್ಟೇ ದೇವರಿವ್ರಿಗೆ ಅಷ್ಟೈಶ್ವರ್ಯ ಸಂತೋಷ ನೆಮ್ಮದಿ ಆಯುರಾರೋಗ್ಯ ಸಕಲ ಸೌಲತ್ತುಗಳನ್ನ ಭಗವಂತ ಇವ್ರಿಗೆ ಕೊಡಲಿ ಕುಶಲ ಮಸ್ತು ಚಿರಾಯಿರತು ಐಶ್ವರ್ಯ ಮಸ್ತು ಬಳ ಅಂತ ಅಷ್ಟು ಹಸ್ತುಗಳು ಇವರಿಗೆ ಲಭಿಸಿ ಇನ್ನೂ ನೂರು ಕಾಲ ಇದೇ ರೀತಿ ಸಂತೋಷವಾಗಿ ಇರಲಿ ಅಂತ ನಾನು ಯಾವಾಗಲೂ ಆಶಿಸ್ತೀನಿ ಈ ಗುಣ ಇವರಲ್ಲಿ ಇದೆಯಲ್ಲ ಮಕ್ಕಳ ಜೊತೇಲಿ ಮಕ್ಕಳಾಗಿರೋ ವ್ಯಕ್ತಿತ್ವ ಆ ಗುಣ ಯಾರಿಗೂ ಬರೋದು ಸಾಧ್ಯ ಇಲ್ಲ ಸೊ ಇದನ್ನು ಇವ್ರು ಹೀಗೆ ಇನ್ನೂ ಇರೋ ದಿನ ನೂರು ಕಾಲ ಇದನ್ನು ಕಾಪಾಡಿಕೊಂಡು ಮಕ್ಕಳ ಜೊತೆ ಮಕ್ಕಳಾಗಿ ಇರಬೇಕು ಅಂತ ನಾನು ಇವ್ರನ್ನ ಹೃತ್ಪೂರ್ವಕ ಆಶಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ದೊರ ಅವರಿಗೆ ಹಬ್ಬದ ಸುಭಾಷ್ ಹುಟ್ಟಾ ಹಬ್ಬದ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಸ್ನೇಹಿತರು ಹೇಳಿದರು ಭಾಳ ಅಷ್ಟು ಹೇಳಿದರು ಇವತ್ತು ದೊರೆ ಇದ್ದಾರೆ ಅಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ದೊರೆ ಬಗ್ಗೆ ಹೇಳಬೇಕಾದ್ರೆ ಎಲ್ಲ ಸಂಘಟನೆ ಹಲವಾರು ಸಂಘಟನೆ ಹಲವಾರು ಲೀಡರ್ ಜೊತೆಗೆ ಚೆನ್ನಾಗಿದ್ದಾರೆ ಇದರಿಂದ ಅವ್ರಿಗೆ ಇನ್ನೂ ಬಾಬಾ ಸಾಹೇಬ್ ಆಶೀರ್ವಾದ ಕೊಟ್ಟು ಇನ್ನು ಮೇಲೆ ಬರಬೇಕಂತ ನಮ್ಮ ಸಂಘಟನೆ ಆಲಿನ ಇಮೆಂಡೇಶನ್ ಪರವಾಗಿ ನಮ್ಮ ಪ್ರಿನ್ಸಿಪಲ್ ಪರವಾಗಿ ನಮ್ಮ ಸೀನಿಯರ್ ಲೀಡ್ರ್ ಪರವಾಗಿ ಎಲ್ಲ ಎಲ್ಲರಿಗೂ ಪರವಾಗಿ ಹುಟ್ಟಿದ್ದ ಹಬ್ಬಕ್ಕೆ ಕೇಳಿಕೊಂಡು ಕೇಳ್ಕೊಂಡು ಹೋಗ್ತೀನಿ ಜೈಮೀವಿ ಎಲ್ಲರ ನಮ್ಮ ಫ್ರೆಂಡ್ಸ್ಗಳಿಗೆ ನಮ್ಮ ಅಣ್ಣ ತಮ್ಮವ್ರಿಗೆ ಮುಖ್ಯವಾದ ನಮ್ಮ ಬಾಬಾ ಸಾಹೇಬ್ ಅಮ್ಮ ಅಭಿಮಾನಿಗಳಿಗೆ ಎಲ್ರಿಗೂ ನಾನು ಹುಟ್ಟಿದ ಹಬ್ಬ ಶುಭಾಶಯಗಳು ಎಲ್ರಿಗೂ ನಮಸ್ಕಾರ ಕಲೇಜ್ ಬಾರಿ ಅಂದರೆ ನಮ್ಮ ಹರಿ ಸರ್ ಅವರು ಅಲ್ಲಿ ಎನ್ನೂರು ಬಂಡೆ ಹತ್ರ ಕರ್ಕೊಂಡೋಗಿ ಅವರು ಸಪ್ರೇಟಾಗಿ ನನಗೆ ಬರ್ತ್ಡೇ ಫಂಕ್ಷನ್ನ ಮಾಡಿದ್ರು ಆಮೇಲೆ ನಮ್ಮ ಪಾರ್ಥಿ ಸರ್ ಅವರು ಬಂದು ಇಲ್ಲೇ ಒಂದು ಮಾಲೆ ಅರ್ಪಣೆ ಮಾಡಿ ಬಂದರು ಈ ವರ್ಷ ಏನು ಅವ್ರಿಗೆ ಬ ಎಲ್ಲ ಆಚೆಗಡೆ ಹೋಗಿದ್ದಾರೆ ಅದಕ್ಕೆ ಅವ್ರಿಗೆ ಬರೋಕ್ಕಾಗಲಿಲ್ಲ ಅದಕ್ಕೆ ನನ್ನ ಧನ್ಯವಾದಗಳು ಅವ್ರಿಗೆ ಆಮೇಲೆ ಇರೋ ಅಲ್ಲ ನಮ್ಮ ಫ್ರೆಂಡ್ಗಳು ಎಲ್ಲರೂ ಯಾವತ್ತೂ ನನ್ನ ಬಿಟ್ಕೊಡಲ್ಲ ಯಾವುದೇ ಒಂದಾಗಲಿ ಹಾಸ್ಪಿಟ್ಲಿಗೆ ವಿಚಾರ ಆಗಲಿ ಇಲ್ಲ ಒಳ್ಳೇದು ಕಾರ್ಯಮಗ್ಳು ಮಾಡಲಿ ನಮ್ಮ ಹುಟ್ಟಿದ ಹಬ್ಬ ಅಂತ ಇಲ್ಲ ಸುಂದರವಾಗೂ ನನಗೆ ಕರೆದು ನಿನಗೆ ಏನು ಬೇಕು ಏನು ಬೇಕು ಏನು ನಾನು ಮಾಡ್ತೀನಿ ನಿಮ್ಮ ಜೊತೆಲಿ ಇದ್ದು ಎಲ್ಲನೂ ನಾನು ಕೊಡುತ್ತೀನಿ ಅಂತ ಹೇಳೋ ಅಷ್ಟು ನಮ್ಮ ಫ್ರೆಂಡ್ಗಳೆಲ್ಲ ನಮ್ಮ ಇದ್ದಾರೆ ಫ್ರೆಂಡು ಅಣ್ಣ ತಮ್ಮ ಅಂತ ಎಲ್ಲ ಒಗ್ಗಟಾಗಿ ನನಗೆ ಯಾವ ಕಾದ ನನ್ನ ಯಾರ ಹತ್ರನೂ ಬಿಟ್ಕೊಡಲ್ಲ ಯಾವುದೇ ತೊಂದರೆ ಬರಲಿ ಇಲ್ಲ ಯಾವುದೇ ಆಗಲಿ ಒಳ್ಳೇದಾಗಲಿ ಕೆಟ್ಟದಾಗಲಿ ಯಾವ್ದು ಆವತ್ತು ಹೆಂಗೆ ದೊರೆಯಿಂದ ಚಿಕ್ಕ ವಯಸ್ಸಿಂದ ನನಗೆ ಇದು ಮಾಡಿದ್ರು ಇವಾಗ ಆಯಿತು ಐವತ್ತು ವಯಸ್ಸು ಆಗ್ತೈತೆ ಇನ್ನೂ ನನ್ನ ಯಾರೋ ಬಿಟ್ಕೊಡೋರು ಯಾರೂ ಇಲ್ಲ ಎಲ್ಲ ನನ್ನ ನನ್ನ ಜೊತೆಯಲ್ಲಿ ಹುಟ್ಟಿರೋರು ಹೆಂಗಿದ್ದಾರೆ ಹಂಗೆ ಇರೋದಾರೆ